Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಭಾರತ ಜಗತ್ತಿನ ಶಕ್ತಿಶಾಲಿ ದೇಶ. ಆದ್ರೂ ಕೂಡ ಭಾರತದ ವಿರುದ್ಧ ಪಾಪಿ Pakistan ಪದೇ ಪದೇ ಉಗ್ರರ ಮೂಲಕ ತೊಂದರೆಯನ್ನು ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದೆ. ಪಾಪಿ Pakistan ದ ಈ ವರ್ತನೆಯ ಬಗ್ಗೆ ನಮ್ಮ ಭಾರತ ಕೂಡ ವಾರ್ನಿಂಗ್ ಕೊಡ್ತಲೇ ಬಂದಿತ್ತು. ಆದ್ರೂ ಕೂಡ ಭಾರತದ ವಿರುದ್ಧ ಪಾಪಿಗಳ ಅಟ್ಟಹಾಸ ಮುಂದುವರೆದಿರುವಂತಹ ಸಮಯದಲ್ಲೇ ಭಾರತೀಯ ಸೇನೆ ಯುದ್ಧವನ್ನ ಶುರು ಮಾಡಿದೆ. ಅಮೆರಿಕ, ಚೀನಾ, ರಷ್ಯಾ ರೀತಿಯ ದೇಶಗಳ ಸಾಲಿನಲ್ಲಿ ಭಾರತೀಯ ಸೇನೆ ಕೂಡ ಇದ್ದು, ನಮ್ಮ ಭಾರತೀಯ ಸೇನೆ ಸಾಕಷ್ಟು ಶಕ್ತಿಶಾಲಿ ಆಗಿದೆ. ಹೀಗಿದ್ದಾಗ ಶತ್ರುಗಳನ್ನ ಕ್ಷಣ ಮಾತ್ರದಲ್ಲಿ ಉಡಾಯಿಸುವ ಶಕ್ತಿ ನಮ್ಮ ಭಾರತೀಯ ಸೇನೆಗೆ ಇದೆ. ಈಗಾಗಲೇ ಪಾಪಿ Pakistan ಕ್ಕೆ ಕೂಡ ನಾಲ್ಕು ಬಾರಿ ನಮ್ಮ ತಾಕತ್ತು ಏನು ಅನ್ನೋದನ್ನ ತೋರಿಸಿದೆ ಭಾರತ. ಇಷ್ಟಾದ್ರೂ ಕೂಡ ಪಾಪಿ Pakistan ಮಾತ್ರ ಬದಲಾಗ್ಲೇ ಇಲ್ಲ. ಉಗ್ರರ ಮೂಲಕ ಭಾರತಕ್ಕೆ ತೊಂದರೆ ಕೊಡ್ತಲೇ ಇರುವಂತಹ ಪಾಪಿಗಳಿಗೆ ಇದೀಗ ತಕ್ಕ ಶಾಸ್ತಿ ಶುರುವಾಗಿದೆ. ಯುದ್ಧವನ್ನ ಶುರು ಮಾಡಿದ ಭಾರತ. ಹೌದು, ಭಾರತ ಇದೀಗ ಅಧಿಕೃತವಾಗಿ ಯುದ್ಧವನ್ನ ಶುರು ಮಾಡಿದೆ. ಪಾಪಿ Pakistan ಮೂಲಕ ಭಾರತಕ್ಕೆ ಬಂದು ಇಪ್ಪತ್ತ ಎಂಟು ಜನ ಭಾರತೀಯರನ್ನ ಕೊಲೆ ಮಾಡಿದಂತಹ ಪಾಪಿ Pakistan ದ ಉಗ್ರರ ಬುಡಕ್ಕೆ ಬೆಂಕಿ ಹಚ್ಚಿದೆ ಭಾರತ. ಜಾಗತಿಕ ಮಟ್ಟದಲ್ಲಿ ತನ್ನ ಶಕ್ತಿ ಏನು ಅನ್ನೋದನ್ನ ಶತ್ರು ದೇಶಗಳಿಗೆ ತೋರಿಸಲಿಕ್ಕೆ ಇದೀಗ ಭಾರತೀಯ ಸೇನೆ ಮುಂದೆ ನುಗ್ಗಿದ್ದು, ಭಾರತೀಯ ಸೇನೆಯ ಯುದ್ಧವನ್ನ ಕಂಡು ಪಾಪಿಗಳ ಎದೆಯಲ್ಲಿ ನಡುಕ ಶುರುವಾಗಿದೆ. ಹೌದು, ಭಾರತ ಇದೀಗ ಅಧಿಕೃತವಾಗಿ ಯುದ್ಧವನ್ನ ಶುರು ಮಾಡಿದ್ದು, ಪಾಪಿ Pakistan ಕ್ಕೆ ಭಾರತ ನುಗ್ಗಿದ್ರೆ ಉಡೀಸ್. ಹೌದು, ಭಾರತ ಯುದ್ಧವನ್ನ ಸಾರಿದ್ರೆ ಎದುರಿಗೆ ನಿಲ್ಲುವ ಯಾವುದೇ ದೇಶ ಉಡೀಸ್ ಆಗಿ ಹೋಗುತ್ತೆ. ಇಪ್ಪತ್ತ ಎಂಟು ಜನ ಭಾರತೀಯರನ್ನ ಗುಂಡು ಹಾರಿಸಿ ಕೊಲೆ ಮಾಡಿದ್ದಂತಹ ಉಗ್ರರ ಮನೆಗಳನ್ನ ಹುಡುಕಿ ಹುಡುಕಿ ಬೆಂಕಿ ಹಚ್ಚಲಾಗ್ತಾ ಇದೆ. ಅದೇ ರೀತಿ ಇದೀಗ ಕಾಶ್ಮೀರದಲ್ಲಿ ಇರುವ ಉಗ್ರರ ಎರಡು ಮನೆ ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡಲಾಗಿದೆ. ಅದರಲ್ಲೂ ಪಾಪಿ Pakistan ದ ಜೊತೆಗೆ ಸೇರಿ ಈ ರೀತಿ ದಾಳಿ ನಡೆಸಿರುವ ಉಗ್ರರನ್ನ ಹುಡುಕಲಾಗ್ತಾ ಇದ್ದು, ಕಾಶ್ಮೀರದಲ್ಲಿ ಇರುವಂತಹ ಉಗ್ರರ ಮನೆ ಉಡಿಸ್ ಆಗ್ತಾ ಇದೆ. ಅದರಲ್ಲೂ ಕೂಡ ಭಯೋತ್ಪಾದಕರಿಗೆ ಈ ಮೂಲಕ ಖಡಕ್ ವಾರ್ನಿಂಗ್ ಕೂಡ ನೀಡಲಾಗಿದ್ದು, ಈ ಮೂಲಕ ಯುದ್ಧಕ್ಕೆ ರಣ ಕಹಳೆ ಮೊಳಗಿದೆ. ಇನ್ನೇನು ಪಾಪಿ Pakistan ಕ್ಕೆ ಕೂಡ ನುಗ್ಗಿ ಭಾರತೀಯ ಸೇನೆ ಸರಿಯಾದ ಪಾಠವನ್ನ ಕಲಿಸಲಿಕ್ಕೆ ರೆಡಿ ಆಗ್ತಾ ಇದೆ. ಆದ್ರೆ ಭಾರತ ಮತ್ತು Pakistan ದ ಮಿಲಿಟರಿ ಸಾಮರ್ಥ್ಯ, ಬಲ ಬಲ ಶಕ್ತಿ ಸಾಮರ್ಥ್ಯ ಹೇಗಿದೆ, ಯಾರು ಹೆಚ್ಚು ಬಲಶಾಲಿ ನೋಡೋಣ. ಭಾರತ ಮತ್ತು Pakistan ಎರಡೂ ದಕ್ಷಿಣ ಏಷ್ಯಾದ ಪ್ರಮುಖ ರಾಷ್ಟ್ರಗಳಾಗಿದ್ದು, ತಮ್ಮ ಸೇನಾ ಶಕ್ತಿಯಿಂದಾಗಿ ಜಾಗತಿಕ ಮಟ್ಟದಲ್ಲಿ ಗಮನವನ್ನ ಸೆಳೆದಿದೆ. ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಭಾರತದ ವಿಭಜನೆಯಿಂದ ಉದ್ಭವಿಸಿದ ಈ ಎರಡೂ ದೇಶಗಳು ಕಾಶ್ಮೀರ ಸಮಸ್ಯೆ ಸೇರಿದಂತೆ ಹಲವಾರು ವಿಷಯಗಳಿಂದಾಗಿ ಐತಿಹಾಸಿಕವಾಗಿ ಸಂಘರ್ಷದ ಸಂಬಂಧವನ್ನ ಹೊಂದಿವೆ. ಇಂತಹ ಎರಡೂ ದೇಶಗಳಲ್ಲಿ ಇರುವಂತಹ ಆಕ್ಟಿವ್ ಸೈನಿಕರು ಅಥವಾ ಆಕ್ಟಿವ್ ಸೋಲ್ಜರ್ಸ್ ಸಂಖ್ಯೆ ಎಷ್ಟಿದೆ ನೋಡೋಣ.
ಭಾರತವನ್ನ ನೋಡೋಣ ಮೊದಲಿಗೆ. ಭಾರತೀಯ ಸೇನೆಯಲ್ಲಿ, ನಮ್ಮ ಆರ್ಮಿಯಲ್ಲಿ ಸುಮಾರು ಹದಿನಾಲ್ಕು ಪಾಯಿಂಟ್ ಐದು ಐದು ಲಕ್ಷ, ಅಂದ್ರೆ ಹದಿನಾಲ್ಕೂವರೆ ಲಕ್ಷ ಸಕ್ರಿಯ ಸೈನಿಕರು ಇದ್ದಾರೆ. ಇದರ ಜೊತೆಗೆ ಇಪ್ಪತ್ತ ಐದು ಪಾಯಿಂಟ್ ಎರಡು ಏಳು ಲಕ್ಷ ಅರಸೇನಾ ಅಥವಾ ಪ್ಯಾರಾಮಿಲಿಟರಿ ಪಡೆಗಳು ಮತ್ತು ಹನ್ನೊಂದು ಪಾಯಿಂಟ್ ಐದು ಐದು ಹನ್ನೊಂದೂವರೆ ಲಕ್ಷ ಮೀಸಲು ಪಡೆಗಳು ಅಥವಾ ಇವರನ್ನ ರಿಸರ್ವ್ ಫೋರ್ಸ್ ಅಂತ ಕರಿತೀವಿ, ಇವರಿದ್ದಾರೆ. ಇದು ಭಾರತವನ್ನ ವಿಶ್ವದ ಅತಿದೊಡ್ಡ ಸೇನೆಗಳಲ್ಲಿ ಒಂದು ಅಂತ ಹೇಳಿ ಕರೆಸಿಕೊಳ್ಳುವಂತೆ ಮಾಡಿದೆ. ಇನ್ನು ನಮ್ಮ ಪಕ್ಕದ Pakistan ಅಥವಾ Pakistan ದ ಸೇನೆಯಲ್ಲಿ ಎಷ್ಟು ಜನ ಆಕ್ಟಿವ್ ಸದಸ್ಯರಿದ್ದಾರೆ, ಅಂದ್ರೆ ಆಕ್ಟಿವ್ ಸೋಲ್ಜರ್ಸ್ ಇದ್ದಾರೆ? ಆರು ಪಾಯಿಂಟ್ ಐದು ನಾಲ್ಕು ಲಕ್ಷ ಸಕ್ರಿಯ ಸೈನಿಕರನ್ನ ಹೊಂದಿದೆ Pakistan. ಜೊತೆಗೆ ಸುಮಾರು ಐದು ಲಕ್ಷ ಮೀಸಲು ಪಡೆ ಇದೆ. ಇನ್ನು ಭಾರತಕ್ಕೆ ಹೋಲಿಸಿದ್ರೆ ಇದು ಸಂಖ್ಯಾಬಲದಲ್ಲಿ ಸೋಲ್ಜರ್ಸ್ ಅಥವಾ ಸೈನಿಕರು ನಮ್ಮ ದೇಶದಲ್ಲಿಯೇ ತುಂಬಾ ಜನ ಇರುವಂತದ್ದು. Pakistan ದಲ್ಲಿ ಜನರು, ಸೈನಿಕರು ಕಮ್ಮಿ ಸಂಖ್ಯೆಯಲ್ಲಿ ಇದ್ದಾರೆ. ಅಂದ್ರೆ ಸೈನಿಕರ ಬಲದಲ್ಲಿ ನೋಡಿದ್ರೆ Pakistan ದ ಬಳಿ ಸೈನಿಕರು ಕಮ್ಮಿ ಇದ್ದಾರೆ, ಭಾರತದ ಬಳಿ ತುಂಬಾ ಜಾಸ್ತಿ ಇದ್ದಾರೆ ಅಂತಾನೆ ಹೇಳ್ಬಹುದು. ಇನ್ನು ಡಿಫೆನ್ಸ್ ಬಜೆಟ್ ಅಥವಾ ರಕ್ಷಣಾ ಬಜೆಟ್ ಭಾರತದ ಬಳಿ ಎಷ್ಟಿದೆ ಅಥವಾ ಭಾರತಕ್ಕೆ ಎಷ್ಟು ಕೊಡಲಾಗಿದೆ, Pakistan ಕ್ಕೆ ಎಷ್ಟು ಕೊಡಲಾಗಿದೆ ನೋಡೋಣ. ಭಾರತದ ಬಳಿ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ರಕ್ಷಣಾ ಬಜೆಟ್ ಸುಮಾರು ಎಪ್ಪತ್ತ ಒಂಬತ್ತು ಬಿಲಿಯನ್ ಡಾಲರ್ಗಳಾಗಿದೆ. ಕೆಲವು ಮೂಲಗಳ ಪ್ರಕಾರ ಎಪ್ಪತ್ತ ಐದು ಬಿಲಿಯನ್ ಡಾಲರ್ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದು ಆಧುನಿಕ ಶಸ್ತ್ರಾಸ್ತ್ರಗಳ ಖರೀದಿ, ಸಂಶೋಧನೆ ಅಥವಾ ರಿಸರ್ಚ್ ಮತ್ತು ತಂತ್ರಜ್ಞಾನಗಳ ಅಭಿವೃದ್ಧಿಗೆ ದೊಡ್ಡ ಮೊತ್ತ ಬಳಕೆ ಆಗಿದೆ, ಬಳಕೆ ಆಗ್ತಾ ಇದೆ. ಇನ್ನು Pakistan ಇದರ ಬಳಿ ಇರುವಂತಹ ರಕ್ಷಣಾ ಬಜೆಟ್ ಅಥವಾ ಡಿಫೆನ್ಸ್ ಬಜೆಟ್ ಎಷ್ಟು ಅಂತಂದ್ರೆ ಎಂಟು ಪಾಯಿಂಟ್ ಒಂದು ಎರಡು ಬಿಲಿಯನ್ ಡಾಲರ್ಗಳಷ್ಟಿದೆ. ಕೆಲವು ಮೂಲಗಳ ಪ್ರಕಾರ ಏಳು ಪಾಯಿಂಟ್ ಆರು ನಾಲ್ಕು ಲಕ್ಷ ಬಿಲಿಯನ್ ಡಾಲರ್ ಅಂತ ಹೇಳಿ ಹೇಳಲಾಗ್ತಾ ಇದೆ. ಕೆಲವು ಮೂಲಗಳ ಪ್ರಕಾರ ಏಳು ಪಾಯಿಂಟ್ ಆರು ನಾಲ್ಕು ಬಿಲಿಯನ್ ಡಾಲರ್ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದು ಭಾರತಕ್ಕೆ ಹೋಲಿಸಿದ್ರೆ ಸುಮಾರು ಹತ್ತು ಪಟ್ಟು ಕಡಿಮೆ Pakistan ದ ರಕ್ಷಣಾ ಬಜೆಟ್. ಅಂದ್ರೆ ನಾವು ಸ್ವಲ್ಪ ಕಂಪೇರ್ ಮಾಡಿದ್ರೆ Pakistan ಹಾಗೆ ಭಾರತ ರಕ್ಷಣಾ ಬಜೆಟ್ ಭಾರತದ ಬಳಿಯೇ ಜಾಸ್ತಿ ಇರುವಂತದ್ದು. ನಮ್ಮ ರಕ್ಷಣಾ ಬಜೆಟ್ ಅನ್ನ ನಾವು ಅತ್ಯಾಧುನಿಕ ಮಾಡರ್ನ್ ವೆಪನ್ಸ್ಗಳಿಗಾಗಿರಬಹುದು, ಬೇರೆ ಬೇರೆ ತಂತ್ರಜ್ಞಾನಗಳಿಗಾಗಿರಬಹುದು ನಾವು ಬಳಸ್ತಾ ಇದ್ದೀವಿ. ಹಾಗೆ ಬೇರೆ ಬೇರೆ ದೇಶದ ತಂತ್ರಜ್ಞಾನಗಳನ್ನ ಹಾಗೆ ಬೇರೆ ಬೇರೆ ದೇಶದ ವೆಪನ್ಸ್ಗಳನ್ನ ಭಾರತಕ್ಕೆ ತರುವತ್ತ ಕೂಡ ನಾವು ಈ ದುಡ್ಡನ್ನ ವಿನಿಯೋಗಿಸ್ತಾ ಇದ್ದೀವಿ. ಇನ್ನು ಆರ್ಮಿ ಅಥವಾ ಏನು ಕನ್ನಡದಲ್ಲಿ ಭೂಸೇನೆ ಅಂತ ಹೇಳ್ತೀವಿ, ಇದು ಭಾರತೀಯ ಭೂಸೇನೆ ನಾಲ್ಕು ಸಾವಿರದ ಆರ್ನೂರ ಹದಿನಾಲ್ಕು ಟ್ಯಾಂಕ್ಗಳನ್ನ ಹೊಂದಿದೆ. ಅಂದ್ರೆ ಭಾರತ ಹಾಗೆ Pakistan ದ ಬಳಿ ಇರುವಂತಹ ಟ್ಯಾಂಕ್ಗಳನ್ನ ಲೆಕ್ಕ ಮಾಡೋಣ ಈಗ. ಭಾರತದ ಬಳಿ ಇರುವಂತದ್ದು ಆಗ್ಲೇ ಹೇಳಿದಂತೆ ನಾಲ್ಕು ಸಾವಿರದ ಆರ್ನೂರ ಹದಿನಾಲ್ಕು. ಇನ್ನು ಹನ್ನೆರಡು ಸಾವಿರಕ್ಕೂ ಹೆಚ್ಚು ಶಸ್ತ್ರಸಜ್ಜಿತ ವಾಹನಗಳು ಮತ್ತು ನೂರಕ್ಕೂ ಹೆಚ್ಚು ಆಧುನಿಕ ಕ್ಷಿಪಣಿ ವ್ಯವಸ್ಥೆಗಳು. ಉದಾಹರಣೆಗೆ ನಾವು ಯಾವುದನ್ನ ಕೊಡೋದು ಅಂತ ಅಂದ್ರೆ ಆಧುನಿಕ ಕ್ಷಿಪಣಿ ವ್ಯವಸ್ಥೆಗೆ ಬ್ರಹ್ಮೋಸ್, ನಮ್ಮ ಭಾರತದ ಬ್ರಹ್ಮಾಸ್ತ್ರ, ಬ್ರಹ್ಮೋಸ್, ಅಗ್ನಿ ಇದೆಲ್ಲ.
ಇದರ ಜೊತೆಗೆ ಸ್ಥಳೀಯವಾಗಿ ತಯಾರಾಗಿರುವ, ಅಂದ್ರೆ ಇಂಡಿಜಿನಿಯಸ್ ಆಗಿ ಮೇಡ್ ಇನ್ India ಅಥವಾ ಆತ್ಮನಿರ್ಭರ್ ಭಾರತ್ ಅಡಿಯಲ್ಲಿ ತಯಾರಾಗಿರುವಂತಹ ಅರ್ಜುನ್ ಟ್ಯಾಂಕ್ಗಳು ಮತ್ತೆ ರಷ್ಯಾದ ಟಿ ನೈಂಟಿ ಟ್ಯಾಂಕ್ಗಳು ಇವೆಲ್ಲವೂ ಕೂಡ ಭಾರತದ ಭೂಸೇನೆ ಬಳಿ ಇದೆ. Pakistan ದ ಬಳಿ ಏನಿದೆ? Pakistan ದ ಭೂಸೇನೆಯ ಬಳಿ ಇರುವಂತದ್ದು ಎರಡು ಸಾವಿರದ ಆರುನೂರ ಇಪ್ಪತ್ತ ಏಳು ಟ್ಯಾಂಕ್ಗಳು. ಇನ್ನು ಇವರು ಇವರ ಕುಚಿಕು ದೋಸ್ತ್ ಚೀನಾದಿಂದ ಪಡೆದಂತಹ ಆಲ್ ಖಲೀದ್ ಟ್ಯಾಂಕ್ಗಳು ಮತ್ತು ಅಮೆರಿಕದಿಂದ ಪಡೆದ M forty eight M forty eight Patton ಟ್ಯಾಂಕ್ಗಳು ಪ್ರಮುಖವಾಗಿವೆ. ಇನ್ನು ಕ್ಷಿಪಣಿಗಳಲ್ಲಿ ಬಾಬರ್ ಮತ್ತು ಗೋರಿ ಕ್ಷಿಪಣಿಗಳು ತುಂಬಾ ಗಮನಾರ್ಹವಾಗಿರುವಂಥದ್ದು. ಹಾಗೆ ಒಂದು ರೀತಿಯಲ್ಲಿ ಇವರ ಬಳಿ ಇರುವಂತಹ ಪ್ರಮುಖ ಒಂದು ಕ್ಷಿಪಣಿ ವ್ಯವಸ್ಥೆ ಅಂತಾನೆ ಹೇಳಬಹುದು. ಇನ್ನು ಟ್ಯಾಂಕ್ಗಳ ಸಂಖ್ಯೆ ಮತ್ತು ಆಧುನಿಕ ಶಸ್ತ್ರಾಸ್ತ್ರಗಳಲ್ಲಿ ಭಾರತಕ್ಕೆ ಗೆಲುವು ಅಂತ ಹೇಳಬಹುದು. ಭಾರತದ ಬಳಿ ಸುಮಾರಿದೆ, ಆದ್ರೆ Pakistan ದ ಬಳಿಯೂ ಕೂಡ ಕ್ಷಿಪಣಿ ವ್ಯವಸ್ಥೆ ಒಂದು ಮಟ್ಟಕ್ಕೆ ಚೆನ್ನಾಗೇ ಇದೆ ಅಂತಾನೆ ಹೇಳಬಹುದು. ಇನ್ನು ಏರ್ ಫೋರ್ಸ್ ಅಥವಾ ವಾಯುಸೇನೆ, ಭಾರತದ ವಾಯುಸೇನೆ ಯಾವ ರೀತಿಯಾಗಿ ಇದೆ? ವಾಯುಸೇನೆ ಅಥವಾ ಏರ್ ಫೋರ್ಸ್, ನಮ್ಮ ಭಾರತೀಯ ವಾಯುಸೇನೆ ಯಾವ ರೀತಿಯಾಗಿದೆ, ಎಷ್ಟು ಬಲಶಾಲಿಯಾಗಿದೆ ಅನ್ನುವಂಥದ್ದನ್ನ ನೋಡೋಣ. ನಮ್ಮ ವಾಯುಸೇನೆಯಲ್ಲಿ ಎರಡು ಸಾವಿರದ ಇನ್ನೂರಕ್ಕೂ ಹೆಚ್ಚು ವಿಮಾನಗಳನ್ನ ನಾವು ಹೊಂದಿದ್ದೀವಿ. ಇದರಲ್ಲಿ ಆರ್ನೂರ ತೊಂಬತ್ತ ಎರಡು ಫೈಟರ್ ಜೆಟ್ಗಳು. ಫೈಟರ್ ಜೆಟ್ಗಳ ಹೆಸರನ್ನು ನೀವು ಆಗಾಗ ಕೇಳಿರ್ತೀರಿ. ಈ ಫೈಟರ್ ಜೆಟ್ಗಳಲ್ಲಿ ಯಾವುದೆಲ್ಲ ಇದೆ ಅಂತಂದ್ರೆ ರಫೇಲ್, ಬಹಳ ಮುಖ್ಯವಾಗಿ Rafale, Sukhoi Su thirty M K I, Tejas ಇದೆಲ್ಲವೂ ಪ್ರಮುಖವಾಗಿ ಕಂಡುಬರುವಂತಹ ಫೈಟರ್ ಜೆಟ್ಗಳು. ಇನ್ನು ನಾನ್ನೂರ ಐದು ಟ್ರಾನ್ಸ್ಪೋರ್ಟ್ ವಿಮಾನಗಳು ಮತ್ತು ಇನ್ನೂರ ಐವತ್ತಕ್ಕೂ ಹೆಚ್ಚು ಯುದ್ಧ ವಿಮಾನಗಳು ಅಥವಾ ಯುದ್ಧ ಹೆಲಿಕಾಪ್ಟರ್ಗಳು ಸೇರಿವೆ. ಇನ್ನು ಎಸ್ ಫೋರ್ ಇನ್ನು ಎಸ್ ಫೋರ್ ಹಂಡ್ರೆಡ್ ವಾಯು ರಕ್ಷಣಾ ವ್ಯವಸ್ಥೆಯು ತುಂಬಾ ಗಮನಾರ್ಹವಾಗಿರುವಂತಹ ಶಕ್ತಿಯಾಗಿದೆ. ಇನ್ನು Pakistan ದ ಬಳಿ ಇರುವಂತಹ ವಾಯುಸೇನೆ ಯಾವ ರೀತಿಯಾಗಿದೆ ಅನ್ನೋದನ್ನ ನೋಡೋದಾದ್ರೆ ಇವರ ಬಳಿ ಇರುವಂತಹ ವಿಮಾನಗಳು ಒಂದು ಸಾವಿರದ ಮುನ್ನೂರ ಎಪ್ಪತ್ತ ಎರಡು, ಇದರಲ್ಲಿ ಮುನ್ನೂರ ಐವತ್ತ ಆರು ಫೈಟರ್ ಜೆಟ್ಗಳಿದ್ದಾವೆ. ಇವರ ಬಳಿ ಇರುವಂತಹ ಪ್ರಮುಖವಾದ ಫೈಟರ್ ಜೆಟ್ಗಳು J F seventeen Thunder, F sixteen ಮತ್ತು ತೊಂಬತ್ತಕ್ಕೂ ಕಡಿಮೆ ಅಂದ್ರೆ ತೊಂಬತ್ತಕ್ಕೂ ಕಡಿಮೆ ಯುದ್ಧ ಹೆಲಿಕಾಪ್ಟರ್ಗಳು ಇವರ ಹತ್ರ ಇದೆ. ಇನ್ನು ವಿಮಾನಗಳ ಸಂಖ್ಯೆ ಆಗಿರಬಹುದು, ಅವುಗಳ ಒಂದು ಗುಣಮಟ್ಟ ಮತ್ತು ಆಧುನಿಕ ತಂತ್ರಜ್ಞಾನದಲ್ಲಿ ಭಾರತೀಯ ವಾಯುಸೇನೆ ತುಂಬಾ ಮುಂದಿದೆ ಅಂತಾನೆ ಹೇಳಬಹುದು. ಇನ್ನು ನೌಕಾಪಡೆ ಅಥವಾ ನೇವಿ, ಭಾರತೀಯ ನೌಕಾಪಡೆಯು ನೂರ ಐವತ್ತಕ್ಕೂ ಹೆಚ್ಚು ಯುದ್ಧ ನೌಕೆಗಳನ್ನ ಹೊಂದಿದೆ. ಇದರಲ್ಲಿ ಎರಡು ವಿಮಾನವಾಹಕ ನೌಕೆಗಳು ಅಂದ್ರೆ ಯಾವುದಂದ್ರೆ I N S Vikrant, I N S Vikramaditya, ಹತ್ತು ಡಿಸ್ಟ್ರಾಯರ್ಗಳು, ಹನ್ನೆರಡು ಫ್ರಿಗೇಟ್ಗಳು ಮತ್ತು ಇಪ್ಪತ್ತು ಸಣ್ಣ ನೌಕೆಗಳು ಇವೆ. ಇನ್ನು ಹದಿನಾರು ಜಲಂತರ್ಗಾಮಿಗಳು, ಅರಿಹಂತ್ ವರ್ಗದ ಪರಮಾಣು ಜಲಂತರ್ಗಾಮಿಗಳು ಸೇರಿದಂತೆ ಸುಮಾರು ಹದಿನಾರು ಜಲಂತರ್ಗಾಮಿಗಳು ಇದಾವೆ. ಇನ್ನು ಇದು ಭಾರತದ ನೌಕಾಶಕ್ತಿಯ ಬಲವನ್ನ ಹೆಚ್ಚಿಸಿದೆ. ಇನ್ನು Pakistan, Pakistan ದ ನೌಕಾಪಡೆ ನೂರಕ್ಕೂ ಕಡಿಮೆ ಯುದ್ಧ ನೌಕೆಗಳನ್ನ ಹೊಂದಿದೆ. ಐದು ಜಲಂತರ್ಗಾಮಿಗಳು, ಮತ್ತು ನಾಲ್ಕು ಫ್ರಿಗೇಟ್ಗಳು ಹಾಗೆ ಎಂಟು ಕಿರು ನೌಕೆಗಳನ್ನ, ಅಂದ್ರೆ ಸಣ್ಣದಾದ ನೌಕೆಗಳನ್ನ ಒಳಗೊಂಡಿದೆ. ಇನ್ನು Pakistan ಚೀನಾದಿಂದ ಪಡೆದಂತಹ ಆಧುನಿಕ ಫ್ರಿಗೇಟ್ಗಳು ಪ್ರಮುಖವಾಗಿರುವಂಥದ್ದು. ಇನ್ನು ಹೋಲಿಕೆ ಮಾಡಿ ನೋಡಿದ್ರೆ ಭಾರತದ ನೌಕಾಪಡೆ ಸಂಖ್ಯೆ ಮತ್ತು ತಾಂತ್ರಿಕ ಸಾಮರ್ಥ್ಯದಲ್ಲಿ Pakistan ಕ್ಕಿಂತ ಮುಂದೆ ಇದೆ ಅಂತಾನೆ ಹೇಳಬಹುದು. ವಿಶೇಷವಾಗಿ ವಿಮಾನವಾಹಕ ನೌಕೆಗಳು ಮತ್ತು ಪರಮಾಣು ಜಲಂತರ್ಗಾಮಿಗಳಿಂದಾಗಿ ಭಾರತ ನೇವಿಯಲ್ಲಿ ಬಹಳಷ್ಟು ಮುಂದಿದೆ. ಇನ್ನು ಪರಮಾಣು ಶಸ್ತ್ರಾಸ್ತ್ರಗಳು ಇದು ತುಂಬಾ ಮುಖ್ಯವಾಗುತ್ತೆ ಭಾರತ ಹಾಗೆ Pakistan ದ ಮಧ್ಯದಲ್ಲಿ ಯುದ್ಧ ನಡೆದ್ರೆ. ಯಾಕಂತ ಹೇಳಿದ್ರೆ ಭಾರತವು ಸುಮಾರು ನೂರ ಎಂಬತ್ತು ಪರಮಾಣು ಶಸ್ತ್ರಾಸ್ತ್ರಗಳನ್ನ ಹೊಂದಿದೆ. ಅಗ್ನಿ ವಿ ಕ್ಷಿಪಣಿಗಳಾಗಿರಬಹುದು, ಐದು ಸಾವಿರ ಕಿಲೋಮೀಟರ್ ವ್ಯಾಪ್ತಿ ಮತ್ತು ಪರಮಾಣು ಸಾಮರ್ಥ್ಯದ ಜಲಂತರ್ಗಾಮಿಗಳು ಭಾರತದ ಪರಮಾಣು ಶಕ್ತಿಯನ್ನ ಬಲಪಡಿಸಿವೆ. ಇನ್ನು Pakistan ವು ಸುಮಾರು ನೂರ ಎಪ್ಪತ್ತು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿದೆ. ಬಾಬರ್ ಕ್ಷಿಪಣಿಗಳು ಮತ್ತು ಇತರ ಕಡಿಮೆ ವ್ಯಾಪ್ತಿಯ ಕ್ಷಿಪಣಿಗಳು ಇದರ ಪ್ರಮುಖ ಶಕ್ತಿಯಾಗಿವೆ. ಆ ಪರಮಾಣು ಶಸ್ತ್ರಾಸ್ತ್ರಗಳ ಸಂಖ್ಯೆಯಲ್ಲಿ ಎರಡೂ ದೇಶಗಳು ಸರಿಸುಮಾರು ಒಂದ್ ರೀತಿಯಲ್ಲಿ ಸೇಮ್ ಅಂತಾನೆ ಹೇಳಬಹುದು, ಸಮಾನವಾಗಿದೆ. ಆದ್ರೆ ಭಾರತದ ದೀರ್ಘ ವ್ಯಾಪ್ತಿಯ ಕ್ಷಿಪಣಿಗಳು ಮತ್ತು ಮೂರು ಮಾರ್ಗದಲ್ಲಿ ಕೂಡ ಸಂಚರಿಸುವಂತಹ ಪರಮಾಣು ಶಕ್ತಿ, ನೆಲ, ಗಾಳಿ, ಸಮುದ್ರ, ಇದಕ್ಕೆ ಸ್ವಲ್ಪ ಏನಂತ ಹೇಳುತ್ತೆ, ಸ್ವಲ್ಪ ಜಾಸ್ತಿ ಮೇಲುಗೈ ಅಂತಾನೆ ಹೇಳಬಹುದು. ಆದ್ರೆ ಏನಂತ ಹೇಳಿದ್ರೆ ಒಂದು ಪ್ರಾಬ್ಲಮ್, Pakistan ಈ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಯಾವಾಗ ಬೇಕಾದ್ರೂ ಬಳಸುವಂತಹ ಸಾಧ್ಯತೆ ಇದೆ. ಅದಕ್ಕೆ ಸ್ವಲ್ಪ ಮುಂದಾಲೋಚನೆ ಕಮ್ಮಿ ಇದೆ. ಹಾಗಾಗಿ ಬೇರೆ ದೇಶ ಅಥವಾ ತನ್ನ ದೇಶದ ಬಗ್ಗೆ ಕೂಡ ಯೋಚನೆಯನ್ನ ಮಾಡದೆ ಚೀನಾ ಹೇಳ್ತು ಅಥವಾ ಬೇರೆ ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಬಳಸುವಂತಹ ಸಾಧ್ಯತೆ ತುಂಬಾ ಜಾಸ್ತಿ ಇದೆ. ಹಾಗಾಗಿ ಯುದ್ಧ ಏನಾದ್ರೂ ನಡೀತು ಅಂತ ಆದ್ರೆ ಸ್ವಲ್ಪ ಭಾರತ ಈ ಪರಮಾಣು ಶಸ್ತ್ರಾಸ್ತ್ರಗಳ ವಿಚಾರದಲ್ಲಿ ಭಯಪಡುವಂತಹ ಅವಶ್ಯಕತೆ ಇದೆ. ಇನ್ನು ಗ್ಲೋಬಲ್ ಫೈರ್ ಪವರ್ ಶ್ರೇಯಾಂಕದಲ್ಲಿ ಅವ್ರು ಕೊಡುವಂತಹ, ಅಂದ್ರೆ ಅವರು ಒಂದು ಲಿಸ್ಟ್ ಅನ್ನ ಮಾಡ್ತಾರೆ. ಇದರಲ್ಲಿ ಯಾವ ದೇಶದ ಆರ್ಮಿ ಚೆನ್ನಾಗಿದೆ, ಯಾವ ದೇಶದ ಆರ್ಮಿ ಸ್ಟ್ರಾಂಗ್ ಆಗಿದೆ, ಈ ತರ ನೋಡಿದಾಗ ಭಾರತವು ನಾಲ್ಕನೇ ಸ್ಥಾನದಲ್ಲಿದೆ. ಇದು ದೊಡ್ಡ ಸೇನೆ ಸಂಖ್ಯೆ, ಆಧುನಿಕ ಶಸ್ತ್ರಾಸ್ತ್ರಗಳು ಮತ್ತು ರಕ್ಷಣಾ ಬಜೆಟ್ನಿಂದಾಗಿ ನಮ್ಮ ಭಾರತ ನಾಲ್ಕನೇ ಸ್ಥಾನದಲ್ಲಿದೆ. ಇನ್ನು Pakistan ಈ ಒಂದು ಲಿಸ್ಟ್ನಲ್ಲಿ ಹನ್ನೆರಡನೇ ಸ್ಥಾನದಲ್ಲಿದೆ. ಏ ಅಂದ್ರೆ ಜಾಗತಿಕವಾಗಿರುವಂತಹ ಶ್ರೇಯಾಂಕದಲ್ಲಿ ಲಿಸ್ಟ್ನಲ್ಲಿ ಭಾರತವು ಬಹಳಷ್ಟು ಮುಂದಿದೆ. ಆದರೆ Pakistan ತನ್ನದೇ ಆದಂತಹ ಕೆಲವೊಂದು ರೀತಿಗಳಿಂದಾಗಿ, ಭೌಗೋಳಿಕವಾಗಿರಬಹುದು, ಹಾಗೆ ಚೀನಾದೊಂದಿಗೆ ಅಮೆರಿಕದೊಂದಿಗಿನ ಕೆಲವೊಂದು ಒಪ್ಪಂದಗಳಾಗಿರಬಹುದು, ಚೀನಾ Pakistan ಕ್ಕೆ ತುಂಬಾ ಕ್ಲೋಸ್ ಆಗಿರುವ ಕಾರಣ, ಹಾಗೆ ಬೇರೆ ಬೇರೆ ಇಸ್ಲಾಮಿಕ್ ರಾಷ್ಟ್ರಗಳು ಚೀನಾದ ಜೊತೆಗೆ ಚೆನ್ನಾಗಿರುವ ಕಾರಣ, ಈ ಎಲ್ಲ ಕಾರಣಗಳಿಂದಾಗಿ Pakistan ಸ್ವಲ್ಪ ಇಲ್ಲಿ ಸಮಸ್ಯೆಯನ್ನು ಉಂಟು ಮಾಡುವ ಸಾಧ್ಯತೆ ಇದೆ. ಇನ್ನು ತಾಂತ್ರಿಕ ಮತ್ತು ಕಾರ್ಯತಂತ್ರದ ಅಂಶಗಳು. ಭಾರತ ಮೇಕ್ ಇನ್ India ಯೋಜನೆಯ ಅಡಿಯಲ್ಲಿ ಸ್ಥಳೀಯವಾಗಿ ರಕ್ಷಣಾ ಉತ್ಪಾದನೆಗಳಿಗೆ ಒತ್ತನ್ನು ನೀಡ್ತಾ ಇದೆ. ನಿಮಗೆ ಗೊತ್ತಿರಬಹುದು ಸ್ನೇಹಿತರೆ, ಏರೋ India ಆಗಿರಬಹುದು, ಕೆಲವೊಂದು ಏರ್ ಫೋರ್ಸ್ಗಳು ಶೋವನ್ನು ನಡೆಸ್ತವೆ. ಇಲ್ಲಿ ಏನಂತ ಹೇಳಿದ್ರೆ ನಮ್ಮ ಭಾರತದಲ್ಲಿ ತಯಾರಾಗಿರುವಂತಹ ಕೆಲವೊಂದು ಟೆಕ್ನಾಲಜಿಗಳನ್ನಾಗಿರಬಹುದು, ರಕ್ಷಣಾ ವ್ಯವಸ್ಥೆಗಳಾಗಿರಬಹುದು, ಹಾಗೆ ವೆಪನ್ಸ್ಗಳಾಗಿರಬಹುದು, ಇದೆಲ್ಲವನ್ನ ಕೂಡ ತೋರಿಸುತ್ತೆ. ಅಂದ್ರೆ ನಮ್ಮ ದೇಶದಲ್ಲಿ ಏನೆಲ್ಲ ಇದೆ ಅನ್ನುವಂಥದ್ದನ್ನ. ಹಾಗೆ ನೋಡಿದಾಗ ನಮ್ಮ ಮೇಕ್ ಇನ್ India ಅಡಿಯಲ್ಲಿ ಸುಮಾರು ವೆಪನ್ಸ್ಗಳು, ತಂತ್ರಜ್ಞಾನಗಳು ನಮ್ಮ ಡಿಫೆನ್ಸ್ಗೆ ಯೂಸ್ ಆಗುವಂಥದ್ದು ಪ್ರೊಡಕ್ಷನ್ ಆಗ್ತಾನೆ ಇದೆ. ಹಾಗೆ ಭಾರತ ಸರ್ಕಾರ ಕೂಡ ಮೇಕ್ ಇನ್ India ಯೋಜನೆಯ ಅಡಿಯಲ್ಲಿ ಸ್ಥಳೀಯ ರಕ್ಷಣಾ ಉತ್ಪಾದನೆಗೆ ತುಂಬಾ ಒತ್ತನ್ನು ಕೊಡ್ತಾ ಇದೆ. ಇನ್ನು ತೇಜಸ್ ಯುದ್ಧ ವಿಮಾನಗಳು, ಅರಿಹಂತ್ ಜಲಂತರ್ಗಾಮಿಗಳು ಮತ್ತು ಬ್ರಹ್ಮೋಸ್ ಕ್ಷಿಪಣಿಗಳು ಇದಕ್ಕೆ ಉದಾಹರಣೆ ಅಂತಾನೆ ಹೇಳಬಹುದು. ಇನ್ನು ರಷ್ಯಾ, ಫ್ರಾನ್ಸ್ ಮತ್ತು ಅಮೆರಿಕದೊಂದಿಗಿನ ಕೆಲವೊಂದು ಒಪ್ಪಂದಗಳು ಭಾರತದ ತಾಂತ್ರಿಕ ಸಾಮರ್ಥ್ಯವನ್ನ ಹೆಚ್ಚಿಸಿದೆ. ಇನ್ನು Pakistan ವು ಚೀನಾದಿಂದ ದೊಡ್ಡ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರಗಳನ್ನ ಪಡಿತವೆ. ಜೆ ಸೆವೆಂಟೀನ್ ಆಗಿರಬಹುದು, type zero five four A ಫ್ರಿಗೇಟ್ಗಳು, ಇದೆಲ್ಲವೂ ಚೀನಾದಿಂದ Pakistan ಕ್ಕೆ ಬರುತ್ತೆ. ಇನ್ನು ಚೀನಾ Pakistan ಆರ್ಥಿಕ ಕಾರಿಡಾರ್ ಸಿ ಪಿ ಇ ಸಿ ಯೋಜನೆಯು Pakistan ದ ಏನಂತ ಹೇಳ್ತಾರೆ, Pakistan ವನ್ನ ಮತ್ತಷ್ಟು ಬಲಪಡಿಸ್ಲಿಕ್ಕೆ, ಅದಕ್ಕೆ ಮತ್ತಷ್ಟು ಒಂದು ರೀತಿಯಲ್ಲಿ ಬಲವನ್ನ ತುಂಬಲಿಕ್ಕೆ ಈ ಒಂದು ಕೆಲಸ ಹೆಲ್ಪ್ ಮಾಡುತ್ತೆ. ಇನ್ನು ಎರಡು ದೇಶಗಳಿಗೆ ಈ ವಿಷಯದಲ್ಲಿ ಹೋಲಿಕೆ ಮಾಡಿದ್ರೆ ಭಾರತದ ಸ್ಥಳೀಯ ಉತ್ಪಾದನೆ ಮತ್ತು ಬೇರೆ ಬೇರೆ ರೀತಿಯ ಶಸ್ತ್ರಾಸ್ತ್ರ ಮೂಲಗಳು ಇದಕ್ಕೆ ಒಂದು ರೀತಿಯಲ್ಲಿ ಭಾರತಕ್ಕೆ ಮೇಲುಗೈಯನ್ನೇ ಕೊಡುತ್ತೆ. ಆದರೆ Pakistan ದ ಚೀನಾದೊಂದಿಗಿನ ಸಂಬಂಧ Pakistan ಕ್ಕೆ ಬಲವನ್ನ ತುಂಬ್ತಾ ಇದೆ, ಬೆಂಬಲವನ್ನ ಕೊಡ್ತಾ ಇದೆ. ಈ ಕಾರಣದಿಂದಾಗಿ ಭಾರತಕ್ಕೆ ಅದು ಸಮಸ್ಯೆಯನ್ನ ತಂದೊಡೋದ್ರಲ್ಲಿ ಎರಡು ಮಾತಿಲ್ಲ. ಇನ್ನು ಭಾರತ ಹಾಗೆ Pakistan ದ ಮಧ್ಯೆ ನಡೆದಂತಹ ಕೆಲವೊಂದು ಸಂಘರ್ಷಗಳು ಹಾಗೆ ಅದರಿಂದ ಏನಾಯ್ತು ನೋಡೋಣ. ಭಾರತ ಮತ್ತು Pakistan ಸಾವಿರದ ಒಂಬೈನೂರ ನಲವತ್ತೇಳು ನಲವತ್ತ ಎಂಟು, ಸಾವಿರದ ಒಂಬೈನೂರ ಅರವತ್ತೈದು, ಸಾವಿರದ ಒಂಬೈನೂರ ಎಪ್ಪತ್ತ ಒಂದು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧಗಳಲ್ಲಿ ತೊಡಗಿಕೊಂಡಿತ್ತು. ಸಾವಿರದ ಒಂಬೈನೂರ ಅರವತ್ತೈದರ ಯುದ್ಧದಲ್ಲಿ ಭಾರತ ಸಾವಿರದ ಒಂಬೈನೂರ ಇಪ್ಪತ್ತು ಚದರ ಕಿಲೋಮೀಟರ್ ಭೂಮಿಯನ್ನು ವಶಪಡಿಸಿಕೊಂಡಿತು. ಸಾವಿರದ ಒಂಬೈನೂರ ಅರವತ್ತೈದರ ಯುದ್ಧದಲ್ಲಿ ಭಾರತ ಸಾವಿರದ ಒಂಬೈನೂರ ಇಪ್ಪತ್ತು ಚದರ ಕಿಲೋಮೀಟರ್ ಭೂಮಿಯನ್ನ ವಶಪಡಿಸಿಕೊಳ್ತು. ಆದ್ರೆ ಕೂಡ ಐನೂರ ಐವತ್ತು ಚದರ ಕಿಲೋಮೀಟರ್ ಭೂಮಿಯನ್ನ ಕಳೆದುಕೊಳ್ತು. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತ ಒಂದರ ಯುದ್ಧದಲ್ಲಿ ಭಾರತ ಬಾಂಗ್ಲಾದೇಶದ ಸ್ವಾತಂತ್ರ್ಯಕ್ಕೆ ಹೆಲ್ಪನ್ನ ಮಾಡಿ ಗೆಲುವನ್ನ ಸಾಧಿಸ್ತು. ಈ ಯುದ್ಧಗಳು ಭಾರತದ ದೊಡ್ಡ ಸೇನಾ ಸಾಮರ್ಥ್ಯ ಮತ್ತು ಕಾರ್ಯತಂತ್ರದ ಮೇಲುಗೈಯನ್ನ ತೋರಿಸ್ತವೆ. ಆದರೆ Pakistan ಕಾಶ್ಮೀರದಂತಹ ಕೆಲವು ಪ್ರದೇಶಗಳಲ್ಲಿ ತನ್ನ ಕಾರ್ಯತಂತ್ರದ ಸಾಮರ್ಥ್ಯವನ್ನ ತೋರಿಸಿದೆ. ಇನ್ನು ಒಟ್ಟಾರೆಯಾಗಿ ಭಾರತದ ಬಳಿ ದೊಡ್ಡ ಸೇನೆ ಇದೆ, ಸೈನಿಕರ ಸಂಖ್ಯೆ ಕೂಡ ಜಾಸ್ತಿ ಇದೆ, ಆಧುನಿಕ ಶಸ್ತ್ರಾಸ್ತ್ರಗಳು ಕೂಡ ದೊಡ್ಡ ಮಟ್ಟದಲ್ಲಿದೆ, ರಕ್ಷಣಾ ಬಜೆಟ್ ಕೂಡ ಚೆನ್ನಾಗಿದೆ. ಹಾಗೆ ಮೇಕ್ ಇನ್ India, ಆತ್ಮನಿರ್ಭರ್ ಭಾರತ್ ಅಡಿಯಲ್ಲಿ ನಾವು ಸ್ಥಳೀಯವಾಗಿ ಬೇರೆ ಬೇರೆ ರೀತಿಯಾದಂತಹ ವೆಪನ್ಸ್ಗಳನ್ನು ಉತ್ಪಾದನೆ ಮತ್ತು ನಾವು ಅದನ್ನು ಕೆಲವು ದೇಶಗಳಿಗೆ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದ್ದೀವಿ. ಇದೆಲ್ಲವನ್ನು ನೋಡಿದ್ರೆ ಭಾರತಕ್ಕೆ ಒಂದು ರೀತಿಯಲ್ಲಿ ಯುದ್ಧ ನಡೆದ್ರೂ ಕೂಡ ಸ್ಪಷ್ಟವಾಗಿ ವಿನ್ ಆಗುವ ಸಾಧ್ಯತೆಯನ್ನು ತೋರಿಸ್ತಾ ಇದೆ. ಯಾಕಂತ ಹೇಳಿದ್ರೆ ವಾಯುಸೇನೆಯಲ್ಲಿ Pakistan ಹೋಲಿಸಿದ್ರೆ ಭಾರತ ತುಂಬಾ ದೊಡ್ಡ ಮಟ್ಟದಲ್ಲಿ ಏನಂತ ಹೇಳಿದ್ರೆ ಮುನ್ನಡೆಯಲ್ಲಿ ಇದೆ. ಇನ್ನು Pakistan ದ ಬಲವನ್ನು ನೋಡಿದ್ರೆ Pakistan ತನ್ನ ಭೌಗೋಳಿಕ ಸ್ಥಾನ, ಚೀನಾದೊಂದಿಗಿನ ಒಪ್ಪಂದ ಮತ್ತು ಪರಮಾಣು ಶಸ್ತ್ರಾಸ್ತ್ರಗಳಿಂದ ಕಾರ್ಯತಂತ್ರದ ಶಕ್ತಿಯನ್ನು ಉಳಿಸ್ಕೊಂಡಿದೆ. ಆದರೆ ಸಂಖ್ಯಾಬಲ ಮತ್ತು ತಾಂತ್ರಿಕ ಸಾಮರ್ಥ್ಯದಲ್ಲಿ ಇದು ಭಾರತಕ್ಕೆ ಹಿಂದಿದೆ. ಇನ್ನು ಆಗ್ಲೇ ಹೇಳ್ದಂತೆ ಎರಡೂ ದೇಶಗಳ ಮಧ್ಯದಲ್ಲಿ ತುಂಬಾ ಸಮಸ್ಯೆಯನ್ನು ಉಂಟು ಮಾಡುವಂತಹದ್ದು ಒಂದು ವಿಷಯ ಅಂದ್ರೆ ಪರಮಾಣು ಶಸ್ತ್ರಾಸ್ತ್ರಗಳು. ಎರಡೂ ದೇಶಗಳ ಬಳಿ ಪರಮಾಣು ಶಸ್ತ್ರಾಸ್ತ್ರಗಳು ಬಹಳಷ್ಟು ಏನಂತ ಹೇಳ್ತಾರೆ ಉತ್ತಮ ಮಟ್ಟದಲ್ಲಿಯೇ ದೊಡ್ಡ ಸಂಖ್ಯೆಯಲ್ಲಿಯೇ ಇದೆ. ಆದ್ರಿಂದ ಏನಾದ್ರೂ ಸಂಪೂರ್ಣ ಯುದ್ಧ ಘೋಷಣೆ ಆಯಿತು ಅಂತ ಅಂದ್ರೆ Pakistan ಹಿಂದೆ ಮುಂದೆ ನೋಡದೆ ಪರಮಾಣು ಅಸ್ತ್ರವನ್ನ ಬಳಸಿ ಬಿಟ್ರೆ ಈ ಯುದ್ಧ ತುಂಬಾ ವಿನಾಶಕಾರಿಯಾಗುವಂತಹ ಸಾಧ್ಯತೆ ಇದೆ. ಒಟ್ನಲ್ಲಿ ಈ ಯುದ್ಧ ನಡೆದ್ರೆ ಭಾರತಕ್ಕೆ ಮೇಲುಗೈ ಆಗುವಂತಹ ಸಾಧ್ಯತೆ ಖಂಡಿತ ಇದೆ. ಯಾಕಂತ ಹೇಳಿದ್ರೆ ಈ ಬಾರಿ ಭಾರತ ಒಂದೇ ದೇಶವಾಗಿ ಯುದ್ಧದಲ್ಲಿ ಧುಮುಕುವಂತಹ ಸಾಧ್ಯತೆ ಕಡಿಮೆ ಇದೆ. ಭಾರತಕ್ಕೆ ರಷ್ಯಾ, Israel ಹಾಗೆ ಅಮೆರಿಕ ಸಹಾಯ ಮಾಡುವ ಸಾಧ್ಯತೆ ಇದೆ. ಏನಾದರೂ ಈ ಮೂರು ದೇಶಗಳು ಒಟ್ಟಾಗಿ Pakistan ಕ್ಕೆ ಪಾಠ ಕಲಿಸಲಿಕ್ಕೆ ನಿಂತರೆ Pakistan ಕ್ಕೆ ಸೋಲಾಗುವ ಸಾಧ್ಯತೆ ಇದೆ. ಆದರೆ Pakistan ದ ಜೊತೆಗೆ ಚೀನಾ ಸೇರ್ಕೊಳ್ಳುವಂತಹದ್ದು, Pakistan ದ ಜೊತೆಗೆ ಚೀನಾ ಸೇರ್ಕೊಳ್ಳುತ್ತೆ, ಹಾಗೆ ಬೇರೆ ಬೇರೆ ಇಸ್ಲಾಮಿಕ್ ರಾಷ್ಟ್ರಗಳು ಕೂಡ ಸಹಾಯ ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ಎರಡೂ ದೇಶಗಳ ಮಧ್ಯೆ ಯುದ್ಧ ನಡೆದ್ರೆ ಭಾರತ ಸದ್ಯದ ಒಂದು ಅಂದರೆ ಆರ್ಮಿಯ ಬಲ ಆಗಿರಬಹುದು, ಹಾಗೆ ಶಸ್ತ್ರಾಸ್ತ್ರಗಳ ಬಲ, ಇದೆಲ್ಲವನ್ನು ನೋಡಿದ್ರೆ ಭಾರತಕ್ಕೆ ವಿನ್ ಆಗುವ ಸಾಧ್ಯತೆ ಇದೆ. ಆದರೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಭಾರತ ಯುದ್ಧವನ್ನು ಮಾಡುತ್ತಾ, ಈ ಬಾರಿ ಸರ್ಜಿಕಲ್ ಸ್ಟ್ರೈಕನ್ನು ಮಾಡುತ್ತಾ ಅಥವಾ ಏರ್ ಸ್ಟ್ರೈಕನ್ನು ಮಾಡುತ್ತಾ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಧನ್ಯವಾದ.